Neha Hiremath ಹತ್ಯೆ, ನೇಹಾ ನೇಹಾಳ ಸಾವು ಸಾವಿಗೆ ಇಡೀ ರಾಜ್ಯವೇ ಕಂಬನಿ ಮಿಡಿತಾ ಇದೆ. ಈ ಹಿನ್ನೆಲೆಯಲ್ಲಿ ನೇಹಾಳ ಮನೆಗೆ ಅವರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂಥ ನಿಟ್ಟಿನಲ್ಲಿ ಸಾಕಷ್ಟು ಗಣ್ಯರು ಹರಿದು ಬರ್ತಾ ಇದ್ದಾರೆ. ನಮ್ಮ ಜೊತೆಗೆ ಚಕ್ರವರ್ತಿ ಸೂಲಿಬೆಲೆ ಅವರಿದ್ದಾರೆ. ಅವರ ಕುಟುಂಬಸ್ಥರಿಗೂ ಸಹಿತ ಅವರು ಸಾಂತ್ವನವನ್ನು ಹೇಳುವ ಮೂಲಕ ಧೈರ್ಯವನ್ನು ಹೇಳಿದ್ದಾರೆ. ಅವ್ರನ್ನ ಮಾತಾಡ್ಸ್ತೀನಿ. ಸರ್, ನೇಹಾಳ ಕೃತ್ಯ ತಾವು ಕೂಡ ಗಮನಿಸಿದ್ರಿ, ಒಂದು ಕ್ರೌರ್ಯತನಕ್ಕೆ ಏನು ಹೇಳ್ತೀರಿ ಸರ್?
ನೀವು ಹೇಳಿದ್ರಿ ಸಾಂತ್ವನ ಹೇಳಲಿಕ್ಕೆ ಬಂದಿದ್ದೀನಿ ಅಂತ. ಡೆಫಿನೆಟ್ಲಿ ಸಾಂತ್ವನ ಹೇಳುವಂಥ ಶಕ್ತಿ ಇಲ್ಲ. ಪ್ರತಿ ಬಾರಿ ಈ ಥರ ಹಿಂದೂ ಪರಿವಾರದಲ್ಲಿ ಯಾರಾದರೂ ತೀರ್ಕೊಂಡಾಗ ಸಾಂತ್ವನ ಹೇಳಿ ಹೇಳಿ ಸಾಕಾಗೋಗಿದೆ. ನನಗೂ ಕೂಡ ಫೆಡ್ ಆಫ್. ಅಂದರೆ ಎಷ್ಟು ಸಲ ಅಂತ ಪದೇ ಪದೇ ಹೀಗೆ ಹೋಗೋದು, ಎಷ್ಟು ಸಲ ಹೀಗೆ ಸಾವು ನಡೀತಾ ಇರೋದು ಅಂತ. ಹೀಗಾಗಿ ನಾನು ನನ್ನ ಎಲ್ಲ ತಂಡವನ್ನು, ನನ್ನ ಜೊತೆಗಾರರನ್ನ, ನನ್ನ ಮಿತ್ರರನ್ನ ಕೇಳ್ಕೊಂಡಿದ್ದೀನಿ, ನೇಹಾ ಕೊಲೆ ಈ ಥರದ ಲವ್ ಜಿಹಾದ್ನಲ್ಲಿ ಕೊನೆಯ ಕೊಲೆಯಾಗಲಿ, ಇನ್ಮುಂದೆ ಈ ಥರದ ಹೆಣ್ಣು ಮಕ್ಕಳ ಕೊಲೆ ಆಗದಿರುವಂತೆ ಅದಕ್ಕೆ ಬೇಕಾಗಿರುವಂಥ ಒಂದು ಲಾಜಿಕಲ್ ಎಂಡಿಗೆ ಈ ಹೋರಾಟವನ್ನು ತೆಗೆದುಕೊಂಡು ಹೋಗಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಪಡಬೇಕು ಅಂತ. ಅದಕ್ಕೆ ತಕ್ಕಂತೆ ನಾವು ವ್ಯವಸ್ಥೆಗಳನ್ನು ರೂಪಿಸ್ತಾ ಇದ್ದೀವಿ. ಸಿದ್ದರಾಮಯ್ಯನವರ ಸರ್ಕಾರ ಏನು ವೋಟ್ ಬ್ಯಾಂಕ್ ಒಂದು ತನಗೆ ವೋಟ್ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ತುಷ್ಟೀಕರಣದ ಅತ್ಯಂತ ನೀಚ ಮಟ್ಟಕ್ಕಿಳಿದಿದೆ. ಆ ನೀಚ ಮಟ್ಟಕ್ಕೆ Congress ಕಾರ್ಪೊರೇಟರ್ ಮಗಳೊಬ್ಬಳನ್ನ, ನಾನು ಅವ್ರನ್ನ Congress ಕಾರ್ಪೊರೇಟರ್ ಅಂತ ಕರೀಲಿಕ್ಕೆ ಬೇಸರದಿಂದ ಕರಿತೀನಿ. ಯಾಕೆ ಅಂತಂದ್ರೆ ಕೊನೆ ಪಕ್ಷ ತಮ್ಮ ಕಾರ್ಪೊರೇಟರ್ ಮಗಳಿಗೆ ಹಿಂಗಾದಾಗ್ಲಾದರೂ ಒಂದು ಕಠಿಣವಾದ ನಿಲುವನ್ನು ತೆಗೆದುಕೊಳ್ಳುವಂಥ ಸಾಮರ್ಥ್ಯವನ್ನ ರಾಜ್ಯದ ಮುಖ್ಯಮಂತ್ರಿಗಳು ತೋರಿಸ್ಲಿಲ್ಲ ಅಂತಂದ್ರೆ ಇದು ದೌರ್ಭಾಗ್ಯದ ಸಂಗತಿ. ನಾನು ಎಲ್ಲ ಕಾಂಗ್ರೆಸ್ಸಿಗರನ್ನು ಕೇಳ್ಕೊಳ್ತೀನಿ, ನಿಮಗೂ ಹೆಣ್ಮಕ್ಳಿದ್ದಾರೆ, ನಿಮ್ಮ ಹೆಣ್ಮಕ್ಳು ಕಾಲೇಜಿಗೆ ಹೋಗ್ತಾರೆ, ಹೀಗಾಗಿ ನೇಹಾ ಪ್ರಕರಣವನ್ನು ಒಂದು ಯಾವುದೋ ಆರ್ಡಿನರಿ ಪ್ರಕರಣ ಅಂತ ಪರಿಗಣಿಸಬೇಡಿ. ನೀವೆಲ್ಲ ಪಾರ್ಟಿ ಪಾಲಿಟಿಕ್ಸ್ ಅನ್ನು ಮರೆತು ಜೊತೆಯಾಗಲಿಕ್ಕೆ ಬನ್ನಿ. ಮುಸ್ಲಿಮರು ತುಂಬ ಜನ ಇದನ್ನು ನೋಡ್ತಿದ್ದಿರ್ಬೋದು, ಹೇಗ್ರಿ ಸಹಿಸ್ಕೊಳ್ತೀರಾ? ನಾವು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳನ್ನ ಬೆಳೆಸುವಾಗ ನೀನು ತುಂಬ ಪ್ರೀತಿಯಿಂದ ಸಮಾಜದೊಂದಿಗೆ ಚೆನ್ನಾಗಿ ಬೆಳಿ ಅಂತ ಗೌರವದಿಂದ ಬೆಳೆಸ್ಕೊಳ್ಳಿಕ್ಕೆ ಟ್ರೈನಿಂಗ್ ಕೊಡ್ತಾ ಇದ್ರೆ ನಿಮ್ಮ ಮಕ್ಕಳಿಗೆ ಹೆಂಗ್ರಿ ಚಾಕು ಹಾಕಿ ಚೂರಿ ಹಾಕಿ ಅಂತ ಟ್ರೈನಿಂಗ್ ಕೊಡ್ತೀರಾ? ಬಿ ಬಿ ಎ ಓದ್ತಿದ್ದಂಥ ಒಬ್ಬ ಹುಡುಗ, ಎಂ ಬಿ ಸಿ ಎ ಮಾಡ್ತಿದ್ದ ಹುಡುಗ, ಎಂ ಸಿ ಎ ಮಾಡ್ತಿದ್ದ ಹುಡುಗಿ ಚಾಕು ಹಾಕ್ತಾನೆ, ಏನು ವಯಸ್ಸರಿ ಅವನದ್ದು? ಇದನ್ನೆಲ್ಲವನ್ನೂ ಕೂಡ ಮುಸ್ಲಿಂ ಸಮಾಜ ಇವತ್ತು ಪ್ರತಿಭಟಿಸಲಿಕ್ಕೆ ಮುಂದೆ ಬರಲಿಲ್ಲ ಅಂತಂದ್ರೆ, ಅವರು ಕೂಡ ನಮ್ಮಗಳ ಜೊತೆ ಸೇರಿಕೊಂಡು ಇದನ್ನೊಂದು ದನಿಯಾಗಿ ತರಲಿಲ್ಲ ಅಂತಂದ್ರೆ, ಬಹುಶಃ ನನಗನ್ಸುತ್ತೆ ಮುಂದಿನ ದಿನಗಳಲ್ಲಿ ಮುಸ್ಲಿಂ ಸಮಾಜಕ್ಕೆ ಮೇನ್ ಸ್ಟ್ರೀಮಿಗೆ ಬರುವಂಥ ಅರ್ಹತೆಯೇ ಕಳ್ಕೊಳ್ಳುತ್ತೆ ಅಂತ. ಹೀಗಾಗಿ ನಾನು ಎಲ್ಲರನ್ನೂ ಅರ್ಜಿ ಮಾಡ್ತೀನಿ, ನೇಹಾ ಪ್ರಕರಣ ಕೊನೆಗೊಳಿಸ್ಲಿಕ್ಕೋಸ್ಕರ, ಇದೇ ಲಾಸ್ಟ್ ಆಗುವಂತೆ ಮಾಡ್ಲಿಕ್ಕೋಸ್ಕರ ನಾವೆಲ್ಲರೂ ಜೊತೆಯಾಗಬೇಕು ಅಂತ ನನಗನ್ಸುತ್ತೆ.
ಸರ್, ಈಗ ಇಂಥದ್ದೊಂದು ದುರ್ಘಟನೆ ನಡೀದಿದೆ ಸರ್, ಕೃತ್ಯ ನಡೀದಿದೆ, ಆದರೆ ಸರ್ಕಾರ ಕೆಲವೊಂದು ಕಡೆ ಒಂದು ಸೌಜನ್ಯತೆ ಇಲ್ವಾ ಅಂತ, ಸಿ ಎಮ್ಗಾಗಲಿ ಗೃಹ ಸಚಿವರಿಗಾಗಲಿ ಇದ್ರ ಬಗ್ಗೆ ಗಂಭೀರತೆ ಇಲ್ವಾ ಅಂತ?
ನಾನು ಈ ಸರ್ಕಾರದ ಬಗ್ಗೆ ಏನು ಹೇಳಲಿ? ಈ ಸರ್ಕಾರ ಬಂದ ತಕ್ಷಣ ಇದು ಅಲ್ಲಾಹುನ ಸರ್ಕಾರ ಅಂತ ಇವ್ರು ಹೇಳಿದರು, ಮುಸಲ್ಮಾನರೇ ಆಯ್ಕೆ ಮಾಡಿದ ಸರ್ಕಾರ ಅಂತ ಹೇಳಿದರು. ಸ್ವತಃ D J Halli K J ಹಳ್ಳಿಯಲ್ಲಿ ಸ್ವಂತ ತಮ್ಮದ್ದೇ ಆಗಿರುವಂಥ ಎಮ್ ಎಲ್ ಎ ಮನೆಗೆ ಬೆಂಕಿ ಹಚ್ಚಿದವ್ರನ್ನ ಬ್ರದರ್ಸ್ ಅಂತ ಕರೆದು ಅವರಿಗೆ ಬಿ ರಿಪೋರ್ಟ್ ಹಾಕಿ ಬಿಡಿಸ್ಕೊಂಡು ಬರೋ ಪ್ರಯತ್ನ ಮಾಡಿದರು. ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋನನ್ನ ನಾವು ಸಮರ್ಥಿಸಿಕೊಳ್ತೀವಿ ಅನ್ನುವಂಥ ಮಟ್ಟಕ್ಕೆ ಬಂದರು. ರಾಮೇಶ್ವರಂ ಕೆಫೆಯ ಬಾಂಬ್ ಬ್ಲಾಸ್ಟನ್ನು ಸಿಲಿಂಡರ್ ಬ್ಲಾಸ್ಟ್ ಅಂತ ಕರೆದ್ರು. ಒಂದೋ ಎರಡೋ, ಒಂದು ವರ್ಷದಲ್ಲಿ ಎಷ್ಟು ಪ್ರಕರಣಗಳಲ್ಲಿ ಇವರು ಮುಸಲ್ಮಾನರ ತುಷ್ಟೀಕರಣಕ್ಕಿಳಿದ್ರು ಅಂದರೆ ರಾಜ್ಯ ಹಾಳಾದರೂ ಪರವಾಗಿಲ್ಲ, ನಾವು ಬಲವಾಗಿರಬೇಕು, ನಾವು ಅಧಿಕಾರದಲ್ಲಿ ಗಟ್ಟಿಯಾಗಿ ಕೂತ್ಕೋಬೇಕು ಅಂತ ಹೇಳುವಂಥ ಈ ಪರಿಸ್ಥಿತಿ ಇದೆಯಲ್ಲ, ಇದು ಅತ್ಯಂತ ಹೇಯವಾಗಿರುವಂಥದ್ದು. ನನಗನ್ಸುತ್ತೆ ಇದರ ಪ್ರಕರಣದಲ್ಲಿ ಬೇರೆ ಎಲ್ಲ ಪ್ರಕರಣ ಬೇರೆ ರೀ, ನನಗೆ ಅದನ್ನು ನಾನು ಬೇರೆ ಥರ ನೋಡ್ತೀನಿ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ದರಿಂದಾಗಿ ಅದು ನಮ್ಮ ಮಾನಸಿಕವಾಗಿರುವಂಥ ನೋವು, ನನ್ನ ರಾಷ್ಟ್ರಕ್ಕಾಗಿರುವಂಥ ಅವಮಾನ ಅಂತ ಭಾವಿಸಿ ಸುಮ್ಮನೆ ಆಗ್ತೀವಿ ನಾವು. ಆಯಿತು, ಇದನ್ನು ಸರಿಪಡಿಸ್ಕೊಳ್ಬೋದು. ಆದರೆ ಒಂದು ಜೀವ ಹೋಯ್ತಲ್ರಿ. ಇವತ್ತು ನೇಹಾಳ ಜೀವವನ್ನು ವಾಪಸ್ ಸಿದ್ದರಾಮಯ್ಯನವ್ರು ತಂದ್ಕೊಡ್ತಾರಾ? ನಿಮ್ಮ ಬ್ರದರ್ಗಳಿಗೆ ಹೇಳಿ ನೀವು ನಿಮ್ಮ ನೇಹಾಳ ಜೀವವನ್ನು ವಾಪಸ್ ತಂದ್ಕೊಡ್ಲಿಕ್ಕೆ ಸಾಧ್ಯ ಇದೆಯಾ ಸಿದ್ದರಾಮಯ್ಯನವರೇ? ಈ ಪ್ರಶ್ನೆನ ಕೇಳಬೇಕಾಗಿದೆ. ಗೃಹ ಸಚಿವರನ್ನ ಈ ಪ್ರಶ್ನೆ ಕೇಳಬೇಕಾಗಿದೆ. ನಿಮ್ಮ ಮನೆಗಳಲ್ಲೇ ಹೀಗಾದರೆ ನೀವು ಇದನ್ನು ಸಹಿಸಿಕೊಳ್ಳಬಲ್ಲರಾಗಿದ್ರ? ಇದನ್ನು ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡಿ. ಈ ಪ್ರಕರಣ ಕೊನೆಯಾಗಬೇಕು, ಅದಕ್ಕೆ ತಕ್ಕಂತೆ ಏನು ವ್ಯವಸ್ಥೆ ಆಗಬೇಕು ಅದನ್ನು ಸರ್ಕಾರದ ಮಟ್ಟದಲ್ಲಿ ಮಾಡಿ. ನೀವು ಮಾಡಲಿಲ್ಲ ಅಂತಂದರೆ ಬೀದಿಗಿಳಿದು ಹೋರಾಟ ಮಾಡಲಿಕ್ಕೆ ರಾಜ್ಯ ತಯಾರಾಗಿದೆ ಅನ್ನೋದನ್ನು ನಾನು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಂತ.
ಸರ್, ಪ್ರಮುಖವಾಗಿ ಈ ಘಟನೆಗೆ ಸಂಬಂಧಪಟ್ಟಂಗೆ ಪ್ರತಿ ಮನೆ ಮನೆಯಲ್ಲೂ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಎಲ್ಲರಿಂದ ಈ ಒಂದು ಆರೋಪಿಗೆ ಗಲ್ಲು ಶಿಕ್ಷೆ ಆಗಬೇಕು, ಎನ್ಕೌಂಟರ್ ಮಾಡಬೇಕು ಅಂತಕ್ಕಂಥ ಒಂದು ಆಗ್ರಹ ಕೇಳಿ ಬರ್ತಾ ಇದೆ. ತಾವು ಯಾವ ರೀತಿ ಒಂದು ಆಗ್ರಹವನ್ನು ಪಡಿಸ್ತೀರಿ ಸರ್?
ಒಂದು ಎನ್ಕೌಂಟರ್ಗಳನ್ನು ನಾವು ಅಧಿಕಾರಕ್ಕೆ ಬಂದರೆ ನಿಲ್ಲಿಸೇ ಬಿಡ್ತೀವಿ ಅಂತ Congress ತನ್ನ ಪ್ರಣಾಳಿಕೆಯಲ್ಲೇ ಹೇಳ್ಕೊಂಡಿದೆ. ಹೀಗಿರುವಾಗ ನೀವು Congress ನಿಂದ ಎನ್ಕೌಂಟರ್ನಂಥ ಒಂದು ಗಂಭೀರವಾಗಿರುವಂಥ ಕ್ರಮವನ್ನು ಇಮ್ಯಾಜಿನ್ ಮಾಡಲಿಕ್ಕೂ ಸಾಧ್ಯ ಇಲ್ಲ. ನನಗೆ ಆ ಕಾರಣಕ್ಕೆ ಅನ್ಸುತ್ತೆ Congress ನಿಂದ ಭಾಳ ಗಂಭೀರವಾದ ನಾವೇನು ಅಥವಾ ಈ ಗೌರ್ಮೆಂಟ್ಗಳಿಂದ ನಾವೇನು ನಿರೀಕ್ಷಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಸಮಾಜದ ಕೂಗು. ಕಾಲೇಜಿನ ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗ್ತೀರಾ, ಹೆಣ್ಣು ಮಕ್ಕಳು ಕಾಲೇಜಿಗೆ ಹೋಗ್ತಿದ್ದೀರಾ. ಅಕಸ್ಮಾತ್ ಈ ಪ್ರಕರಣ ಇಲ್ಲೇ ಕೊನೆಯಾಗಲಿಲ್ಲ ಅಂತಂದರೆ ನಾಳೆ ದಿನ ಆ ಹೆಣ್ಮಕ್ಳನ್ನ ಬೀದಿಗೆ ಬರ್ಲಿಕ್ಕೆ ಕೂಡ ಬಿಡಲಿಕ್ಕಿಲ್ಲ. ಆ ಥರದ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣವಾಗುತ್ತೆ. ಅದನ್ನು ತಡಿಲಿಕ್ಕೋಸ್ಕರ ನಾವೆಲ್ಲರೂ ಜೊತೆಯಾಗಬೇಕಾಗಿದೆ. ಈ ಪಕ್ಷಗಳಿಂದ ಅಥವಾ ಸರ್ಕಾರಗಳಿಂದ ಏನನ್ನು ನಿರೀಕ್ಷೆ ಮಾಡುವುದು ಬಿಟ್ಟು ಇದಕ್ಕೆ ಬೇಕಾಗಿರುವಂಥ ಹೋರಾಟಕ್ಕೆ ನಾವು ಅಣಿಯಾಗಬೇಕಾಗಿದೆ ಅಂತ ನನಗನ್ಸುತ್ತೆ. ನಾವಂತೂ ಸಿದ್ಧವಾಗಿದ್ದೀವಿ, ಈ ಹೋರಾಟವನ್ನು ಮುಂದುವರಿಸ್ತೀವಿ. ಎಲೆಕ್ಷನ್ ಮುಗಿದ ನಂತರ ಇತರರು ಮರಿಬೋದು, ಆದರೆ ನಾವು ಇದನ್ನು ಮರೆಯೋದಿಲ್ಲ. ನೇಹ ಜೀವಂತವಾಗಿ ಯಾವಾಗಲೂ ನಮ್ಮ ನಡುವೆ ಇರ್ತಾಳೆ. ಆಕೆಯ ಪ್ರಕರಣವನ್ನು ಇನ್ನು ಮುಂದೆ ಇನ್ಯಾರ ಜೊತೆಗೂ ಹೀಗೆ ನಡೆದೇ ಇರೋದಕ್ಕೆ ಮಾಡಲಿಕ್ಕೆ ಬೇಕಾಗಿರುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ.
ಇದಿಷ್ಟು ಚಕ್ರವರ್ತಿ ಸೂಲಿಬೆಲೆಯವರ ಮಾತು. ಒಂದ್ ಕಡೆ ಈ ನೇಹಾಳ ಪ್ರಕರಣ ಇವತ್ತಿಗೆ ಕೊನೆ ಆಗಲಿ, ಅಂದರೆ ಈ ರೀತಿ ಘಟನೆಗಳು ದುರ್ಘಟನೆಗಳು ಮರುಕಳಿಸಿದಂತೆ ಸರ್ಕಾರ ಮುತುವರ್ಜಿ ವಹಿಸಬೇಕು, ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತಕ್ಕಂಥ ಆಗ್ರಹವನ್ನು ಚಕ್ರವರ್ತಿ ಸೂಲಿಬೆಲೆಯವರು ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, Republic Kannada, ಹುಬ್ಬಳ್ಳಿ.